ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಇವತ್ತು ಬಜೆಟ್ ವಿಚಾರ ಅಂತ ಬಂದಾಗ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಯವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ನೋಡ್ತಾ ಹೋಗೋಣ ಅದನ್ನು. ಸೊ ಇವತ್ತು ಸಿಎಂ ಸಿದ್ದರಾಮಯ್ಯ 15ನೇ ಬಾರಿಗೆ ಬಹುನಿರೀಕ್ಷಿತ ರಾಜ್ಯ ಬಜೆಟ್ ಅನ್ನ ಮಂಡಿಸಿದ್ರು. 3.71 ಲಕ್ಷ ಕೋಟಿ ರೂಪಾಯಿ ಗಾತ್ರದ ಬಜೆಟ್ನಲ್ಲಿ ಏನಿದೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ನೋಡೋಣ ಬನ್ನಿ.
ದಾಖಲೆಯ 15ನೇ ಬಜೆಟನ್ನು ಇವತ್ತು ಮಂಡಿಸಿದ್ದಾರೆ. ಇದಕ್ಕೂ ಮುಂಚಿತವಾಗಿ ವಜುಭಾಯಿ ವಾಲಾ ಅವರು 14 ಬಾರಿ ಬಜೆಟನ್ನು ಮಂಡಿಸಿದರು. ಕಳೆದ ಬಾರಿ ವಜುಭಾಯಿ ವಾಲಾ ಅವರ ಜೊತೆಯಲ್ಲಿ ಇವರು ದಾಖಲೆಯನ್ನು ಶೇರ್ ಮಾಡಿಕೊಂಡಿದ್ರು. ಈ ಬಾರಿ 15ನೇ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಇವತ್ತು ಬಜೆಟ್ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ನಿರೀಕ್ಷೆ ಇತ್ತು ಜನರಿಗೆ. ಆ ನಿರೀಕ್ಷೆಯಲ್ಲಿ ಒಂದಷ್ಟು ಪೂರೈಸಿದ್ದಾರೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ವಿರೋಧ ಪಕ್ಷ ಇದನ್ನು ವಿರೋಧಿಸ್ತಾ ಇದೆ, ಇದೊಂದು ವರ್ಗಕ್ಕೆ ಸೀಮಿತವಾದಂಥ ಬಜೆಟ್ ಅಂತೇಳಿ. ಆದರೆ ಸಿದ್ದರಾಮಯ್ಯನವರ ಬಜೆಟಲ್ಲಿ ಪ್ರಮುಖವಾದಂಥ ಒಂದಷ್ಟು ವಿಚಾರಗಳನ್ನು ನೋಡ್ತಾ ಹೋಗೋದಾದರೆ, ಅಹಿಂದ ವರ್ಗವನ್ನು ತೃಪ್ತಿಪಡಿಸುವಂಥ ಪ್ರಯತ್ನವನ್ನು ಮಾಡಿದಂತೆ ಕಂಡು ಬರ್ತಾ ಇದೆ. ಆ ಒಂದು ದಿಶೆಯಲ್ಲಿ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದರಲ್ಲೂ ಅಲ್ಪಸಂಖ್ಯಾತ ವಿಭಾಗಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ. ಕಾರಣ ಏನಂತಂದರೆ, ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ತಮ್ಮನ್ನು ಕೈ ಹಿಡಿದಂಥವ್ರನ್ನ ಈ ಬಾರಿ ಸಮಾಧಾನ ಪಡಿಸುವಂಥ ಅಥವಾ ತೃಪ್ತಿಪಡಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಆ ಒಂದು ದಿಶೆಯಲ್ಲಿ ನೋಡ್ತಾ ಹೋಗೋದಾದರೆ ಗ್ಯಾರಂಟಿ ಮೇಲೆ ಹೆಚ್ಚು ಈ ಒಂದು ಸರ್ಕಾರ ಅವಲಂಬಿತವಾದಂತೆ ಕಂಡು ಬರ್ತಾ ಇದೆ. ಆದರೆ ಒಂದಷ್ಟು ಯೋಜನೆಗಳಿಗೆ, ನೀರಾವರಿ ಸೇರಿದಂತೆ ಬೇರೆ ಬೇರೆ ಯೋಜನೆಗಳಿಗೆ ಕೇಂದ್ರದ ಅನುದಾನದ ಮೇಲೆ ನಿರೀಕ್ಷೆ ಇಟ್ಟಂತೆ ಕಾಣ್ತಾ ಇದೆ. ಯಾಕಂದರೆ ಕೆಲವೊಂದು ಯೋಜನೆಗಳಿಗೆ ಅನುದಾನ ಎಷ್ಟು ಅಂತ ಘೋಷಣೆ ಮಾಡಿಲ್ಲ, ಆದರೆ ಅದನ್ನು ಮಾಡ್ತೀವಿ ನೀರಾವರಿ ಯೋಜನೆ ಸಂಬಂಧಪಟ್ಟ ಹಾಗೆ ಅನ್ನುವಂಥ ಮಾತನ್ನು ಬಜೆಟಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾ ಹೋಗಿದ್ದಾರೆ. ನೀರಾವರಿ ಯೋಜನೆ ವಿಚಾರದ ಸೇರಿದಾಗೆ ಬೇರೆ ಬೇರೆ ವಿಚಾರ, ದುಡಿಯುವ ವರ್ಗಗಳು ಅಂದರೆ ಕಾರ್ಮಿಕ ಸೇರಿದಂತೆ ಬೇರೆ ಬೇರೆ ದುಡಿಯುವಂಥ ವರ್ಗಗಳಿಗೆ ಒಂದಷ್ಟು ಅನುದಾನವನ್ನು ನೀಡಿ ಅವರಿಗೆ ಒಂದಷ್ಟು ಯೋಜನೆಗಳನ್ನು ಕೊಟ್ಟು ತೃಪ್ತಿಪಡಿಸುವಂಥ ಪ್ರಯತ್ನ. ಕಾರಣ ಏನಂತಂದರೆ, ಲೋಕಸಭಾ ಚುನಾವಣೆ ಹಿನ್ನೆಲೆ ಇರುವಂಥ ಕಾರಣಕ್ಕಾಗಿ ಅವರನ್ನು ತೃಪ್ತಿಪಡಿಸಿ ಅವರ ಮತಗಳನ್ನು ಸೆಳೆಯುವಂಥ ಒಂದು ದೃಷ್ಟಿಯಿಂದ ಈ ಒಂದು ಯತ್ನವನ್ನು ಸಿದ್ದರಾಮಯ್ಯನವರು ಮಾಡಿದಂತೆ ಕಂಡು ಬರ್ತಾ ಇದೆ. ಅಲೆಮಾರಿ ಸಮುದಾಯವನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ನೆನಪು ಮಾಡ್ಕೊಂಡಿದ್ದಾರೆ. ಅವರಿಗೆ ಸ್ಕೂಲು ಅಥವಾ ಇನ್ನಿತರ ಸೌಲಭ್ಯಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡೋದ್ರ ಜೊತೆ ಜೊತೆಯಲ್ಲಿ. ಆದರೆ ಇಷ್ಟೆಲ್ಲ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನುವಂಥ ಗಾದೆ ಮಾತು ನೆನಪಾಗುವ ರೀತಿಯಲ್ಲಿ ಅಷ್ಟರ ಮಟ್ಟಿಗೆ ಸಾಲ ಆಗಿದೆ. ರಾಜ್ಯ ಸರ್ಕಾರ 1,05,000 ಕೋಟಿಗೂ ಹೆಚ್ಚಿನ ಸಾಲವನ್ನು ಮಾಡಿದೆ. ಈ ಕಾರಣಕ್ಕಾಗಿ ಬಜೆಟ್ನಲ್ಲಿ ಸಾಲ ಮಾಡಿ ಆದರೂ ತುಪ್ಪ ತಿನ್ನು ಅನ್ನುವಂಥ ನಿರೀಕ್ಷೆ ಇಟ್ಕೊಂಡು ಇದೊಂದು ಪ್ರಯತ್ನವನ್ನು ಮಾಡಿದಂತೆ ಕಂಡು ಬರ್ತಾ ಇದೆ. ಉದ್ಯೋಗ ಸೃಷ್ಟಿಸುವಂಥ ಒಂದು ಪ್ರಯತ್ನವನ್ನು ಕೂಡ ಬಜೆಟ್ನಲ್ಲಿ ಮಾಡಿದ್ದಾರೆ. ಬೇರೆ ಬೇರೆ ವಿಚಾರಗಳನ್ನು ಸೇರಿದಾಗೆ. ಇದರ ಜೊತೆಯಲ್ಲಿ ಅವರ ಕ್ಷೇತ್ರ ತವರು ಜಿಲ್ಲೆಗೆ, ಮೈಸೂರು ಜಿಲ್ಲೆಗೆ ಹೆಚ್ಚಿನ ಅನುದಾನ ಯೋಜನೆಗಳನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ನೋಡ್ತಾ ಹೋದರೆ ಸಿದ್ದರಾಮಯ್ಯನವರು ಈ ಬಾರಿ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳನ್ನು ತೃಪ್ತಿಪಡಿಸಿ ಲೋಕಸಭಾ ಚುನಾವಣೆಯನ್ನು ಕೂಡ ಗಮನದಲ್ಲಿಟ್ಟುಕೊಂಡು ಎಲ್ಲ ರೀತಿ ಎಲ್ಲ ವರ್ಗಗಳನ್ನು ಕೂಡ ರೀಚ್ ಆಗ್ತಾ ಮತ ಬ್ಯಾಂಕನ್ನು ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡದಂತೆ ಬಜೆಟ್ನಲ್ಲಿ ಮಾಡದಂತೆ ಕಂಡು ಬರ್ತಾ ಇದೆ. ಆದರೆ ಇದಕ್ಕೆ BJP ಮತ್ತು JDS ಶಾಸಕರು ತೀವ್ರವಾದಂಥ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ವಿರೋಧ ಪಕ್ಷವಾಗಿ ವಿರೋಧ ಮಾಡೋದು ಸಹಜ, ಆದರೆ ಅವರ ವಿರೋಧದ ಆಕ್ಷೇಪ ಏನಂತಂದರೆ ಸಿದ್ದರಾಮಯ್ಯನವರು ಎಲ್ಲ ವಿಚಾರಕ್ಕೂ ಕೂಡ ಕೇಂದ್ರದ ಕಡೆಯಲ್ಲಿಯೇ ನೋಡ್ತಾ ಇದ್ದಾರೆ. ಇವರು ಗ್ಯಾರಂಟಿ ಘೋಷಣೆ ಮಾಡ್ಕೊಂಡಿದ್ದಾರೆ, ಇನ್ನಿತರ ಯೋಜನೆಗಳಿಗೆ ಅನುದಾನ ಬೇಕು, ಎಲ್ಲದಕ್ಕೂ ಸಹಿತ ಇವರು ಕೇಂದ್ರದಿಂದ ಬರುವಂಥ ಅನುದಾನದ ಮೇಲೆ ಗಮನವನ್ನು ಇಟ್ಕೊಂಡಂತೆ ಕಂಡು ಬರ್ತಾ ಇದೆ. ಬರೀ ಓಳು, ಈ ಬಜೆಟ್ನಲ್ಲಿ ಏನೂ ಇಲ್ಲ, ಇವರು ಮಾಡಿರೋದು ಒಂದು ಸಮುದಾಯದ ಹೋಲಿಕೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ BJP ಮತ್ತು JDSನವರು ಇವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಕೂಡ ಮಾಡಿದ್ದಾರೆ. ಸದನದ ಒಳಗಡೆಯಲ್ಲೂ ಪ್ರತಿಭಟನೆ ಮಾಡಿದ್ದಾರೆ, ಸದನದ ಹೊರಗೂ ಕೂಡ ಪ್ರತಿಭಟನೆ ಮಾಡಿದ್ದಾರೆ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಪ್ಲೇ ಕಾರ್ಡ್ ಹಿಡಿದು ಘೋಷಣೆಯನ್ನು ಕೂಗಿದರು, ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗಿದ್ರು. ಏನಿಲ್ಲ ಏನಿಲ್ಲ ಈ ಬಜೆಟ್ನಲ್ಲಿ ಏನಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಅದರ ಜೊತೆಯಲ್ಲಿ ಹೊರಗಡೆಯಲ್ಲಿ ಬಂದು, ವಿಧಾನಸೌಧದಿಂದ ಹೊರಗಡೆ ಬಂದು, ವಿಧಾನಸಭೆಯಿಂದ ಹೊರಗೆ ಬಂದು ಕೆಂಗಲ್ ಗೇಟ್ನಲ್ಲೂ ಕೂಡ ನಿಂತು BJP ಮತ್ತು JDS ಶಾಸಕರೆಲ್ಲರೂ ಸೇರಿ ಪ್ರತಿಭಟನೆಯನ್ನು ಮಾಡಿದ್ರು. ರಾಜ್ಯ ಸರ್ಕಾರದ ವಿರುದ್ಧ ಅಧಿಕಾರವನ್ನು ಕೂಗಿದ್ರು. ಬರೀ ಸುಳ್ಳು ಸುಳ್ಳು ಭರವಸೆಗಳನ್ನೇ ಕೊಟ್ಕೊಂಡು ಹೋಗಿದ್ದಾರೆ, ಯಾವುದೇ ಯೋಜನೆಗಳಿಗೆ ಅನುದಾನವನ್ನು ಕೊಡುವಂಥ ಪ್ರಯತ್ನ ಮಾಡಿಲ್ಲ.
ವಿಧಾನ ಪರಿಷತ್ತಿಗೆ ಬೆಂಗಳೂರು ಶಿಕ್ಷಕರ ಕ್ಷೇತ್ರದಿಂದ ಉಪಚುನಾವಣೆ ನಡೆದಿದೆ. ಕಾಂಗ್ರೆಸ್ ಪಕ್ಷದಿಂದ ಮಾಜಿ MLC Puttanna, BJP ಹಾಗೂ JDS ಮೈತ್ರಿಕೂಟದಿಂದ AP Ranganatha ಪೈಪೋಟಿಯಲ್ಲಿ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್. ನೋಡೋಣ ಬನ್ನಿ.
ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಇವತ್ತು ನಡೀತಾ ಇರುವಂಥದ್ದು. ಸುಮಾರು 14,432 ಜನ ಇವತ್ತು ಮತದಾನವನ್ನು ಕೂಡ ಮಾಡ್ತಾ ಇರುವಂಥದ್ದು. ಬೆಳಿಗ್ಗೆ 8 ಗಂಟೆಯಿಂದ ಸಂಜೆವರೆಗೆ ಮತದಾನ ಕೂಡ ನಡೆಯುತ್ತೆ. ಇದರ ರಿಸಲ್ಟ್ ಇದೇ ಫೆಬ್ರವರಿ 20ರಂದು ನಡೆಯುತ್ತೆ. ಈಗಾಗಲೇ ಭಾರತ ಚುನಾವಣಾ ಆಯೋಗದ ರೂಲ್ಸ್ನಂತೆ ಈ ಚುನಾವಣೆ ಕೂಡ ನಡೀತಾ ಇರುವಂಥದ್ದು. ಈಗಾಗಲೇ ಎಲ್ಲ ಮತದಾನ ಕೇಂದ್ರದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಒದಗಿಸಿರುವಂಥದ್ದು. ಯಾಕಂದರೆ ಕಾಂಗ್ರೆಸ್ನಿಂದ ಪುಟ್ಟಣ್ಣ ಅವರು ಕಣಕ್ಕಿಳಿದೆ, BJP ಹಾಗೆಯೇ JDS ಮೈತ್ರಿಯಿಂದ ರಂಗನಾಥ್ ಅವರು ಹಾಗೆಯೇ ಇತರೆ ಅಭ್ಯರ್ಥಿಗಳು ಕೂಡ ಈ ಒಂದು ಪೈಪೋಟಿಯಲ್ಲಿ ಇರುವಂಥದ್ದು. ಯಾರು ಗೆಲುವು ಸಾಧಿಸ್ತಾರೆ ಅನ್ನೋದು ಫೆಬ್ರವರಿ 20ರ ರಿಸಲ್ಟಲ್ಲಿ ಗೊತ್ತಾಗುತ್ತೆ. ಸೊ ಇವತ್ತು ಮುಂಜಾನೆಯಿಂದ ಕೂಡ ಮತದಾನ ನಡೀತಾ ಇದೆ. ಸೊ ಮತದಾನ ನಡೆಯುವ ಸುತ್ತಮುತ್ತ ಈಗಾಗಲೇ ಭಾರತ ಚುನಾವಣಾ ಆಯೋಗ ಹಾಗೆಯೇ ಶಿಕ್ಷಕರ ಕ್ಷೇತ್ರದಲ್ಲಿ ಬರುವಂತಹ ಎಲ್ಲರಿಗೂ ಕೂಡ, ಅಂದರೆ ಯಾರೇ ಅನಾಮಿಕ ವ್ಯಕ್ತಿಗಳು ಒಳಗಡೆ ಬಂದರೆ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಕೇವಲ ಮತದಾನ ಮಾಡಿ ಅವರು ಅಲ್ಲಿಂದಲೇ ಹೋಗಬೇಕು, ಕಟ್ಟುನಿಟ್ಟಿನ ಪಾಲನೆ ಕೂಡ ಮಾಡ್ತಾ ಇರುವಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಶಿಕ್ಷಕರ ಕ್ಷೇತ್ರದಲ್ಲಿ ಚುನಾವಣೆ ನಡೀತಿರುವ ಕಾರಣಕ್ಕಾಗಿ ಈಗಾಗಲೇ ಮತದಾನ ನಡೆಯುವ ಸಂದರ್ಭದಲ್ಲಿ ಸುತ್ತಮುತ್ತ 144 ಸೆಕ್ಷನ್ ಅನ್ನು ಕೂಡ ಹಾಕಿರುವಂಥದ್ದು. ಹಾಗೆಯೇ ಯಾರು ಕೂಡ ಅಂದರೆ ಈಗಾಗಲೇ ಇವತ್ತು ಬಾರ್ ಕೂಡ ಕ್ಲೋಸ್ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಕೂಡ ಮೊರೆ ಹೋಗಿದ್ರು. ಹೈಕೋರ್ಟ್ ಕೂಡ 48 ಗಂಟೆಗಳ ಕಾಲ ಯಾವುದೇ ರೀತಿಯಾದಂತಹ ಮದ್ಯಪಾನ ಮಾರಾಟ ಮಾಡಬಾರ್ದಂಥ ಸುತ್ತೋಲೆಯನ್ನು ಕೂಡ ಹೊರಡಿಸಿರುವಂಥದ್ದು. ಸೊ ಹೀಗಾಗಿ ಇವತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ಯಾರು ಗೆಲುವು ಸಾಧಿಸ್ತಾರೆ ಅನ್ನೋದು ಫೆಬ್ರವರಿ 20ನೇ ತಾರೀಕು ಗೊತ್ತಾಗುತ್ತೆ.
ಅಡುಗೆ ಸರಿ ಆಗಿಲ್ಲ ಅಂತ ಪ್ರಶ್ನೆ ಮಾಡಿರುವಂತಹ ವಿದ್ಯಾರ್ಥಿಯ ಮೇಲೆ ಹಾಸ್ಟೆಲ್ ಸಿಬ್ಬಂದಿ ಬಾಲರಾಮ್ ಮತ್ತು ವಾರ್ಡನ್ ದಾಹೂದ್ ಹಲ್ಲೆಯನ್ನು ನಡೆಸಿದ್ದಾರೆ. ಬಳ್ಳಾರಿಯ ಸಿರುಗುಪ್ಪ ನಗರದ SC ಹಾಸ್ಟೆಲ್ನಲ್ಲಿ ಆಗಿರುವಂತಹ ಘಟನೆ ಇದು. ಸದ್ಯ ಹಲ್ಲೆ ನಡೆಸಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಬಗ್ಗೆ ಸಮಗ್ರ ಮಾಹಿತಿ ನೀಡಿದ್ದಾರೆ ನಮ್ಮ ಬಳ್ಳಾರಿ ಪ್ರತಿನಿಧಿ ವೀರೇಶ್.
ಹಾಸ್ಟೆಲಲ್ಲಿ ಆಹಾರ ಸರಿಯಾಗಿ ಪೂರೈಕೆಯಾಗಿಲ್ಲ ಎಂದು ಪ್ರಶ್ನಿಸಿದ ವಿದ್ಯಾರ್ಥಿಯ ಮೇಲೆ ಅದೇ ಹಾಸ್ಟೆಲ್ ವಾರ್ಡನ್ ದಾವೂದ್ ಮತ್ತು ಹಾಸ್ಟೆಲ್ ಮ್ಯಾನೇಜ್ಮೆಂಟ್ ಸಿಬ್ಬಂದಿ ಬಲರಾಮ ವಿದ್ಯಾರ್ಥಿಯ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಘಟನೆ ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ಪಟ್ಟಣದ ನಂಬರ್ 2 SC ಹಾಸ್ಟೆಲಲ್ಲಿ ಘಟನೆ ನಡೆದಿದೆ. ರವಿ ಎಂಬ BA ಓದುತ್ತಿರುವ ವಿದ್ಯಾರ್ಥಿಯ ಮೇಲೆ ಏನು ಮನ ಬಂದಂತೆ ಈ ಇಬ್ಬರು ಥಳಿಸಿದ್ದಾರೆ. ಜೊತೆಗೆ ಈ ಮಾಹಿತಿಯನ್ನು ಮೇಲಧಿಕಾರಿಗಳಿಗೆ ರವಿ ಮುಟ್ಟಿಸಿದ್ದಾನೆ. ಮಾಹಿತಿ ಮುಟ್ಟಿಸಿದೆಯಾ ಎಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಆ ವಿದ್ಯಾರ್ಥಿಯನ್ನ ಶರ್ಟ್ ಹಿಡಿದು ಎಳೆದಾಡಿ ಏನು ಒಂದು ಹೊಡೆತವನ್ನು ಕೊಟ್ಟಿದ್ದಾರೆ ಅಂತ ಮೇಲ್ನೋಟಕ್ಕೆ ಈಗಾಗಲೇ ವಿದ್ಯಾರ್ಥಿಗಳು ಕೂಡ ತಿಳಿಸಿದ್ದಾರೆ. ಕಳೆದ ಹಲವಾರು ದಿನಗಳಿಂದ ಹಾಸ್ಟೆಲಲ್ಲಿ ಸರಿಯಾಗಿ ಆಹಾರ ಪೂರೈಕೆ ಆಗ್ತಿಲ್ಲ, ಜೊತೆಗೆ ಗುಣಮಟ್ಟದ ಆಹಾರ ಕೂಡ ತಯಾರು ಮಾಡಲಾಗುತ್ತಿಲ್ಲ. ಈ ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ನಾವು ಹಾಸ್ಟೆಲ್ ವಾರ್ಡನ್ಗೆ ಮತ್ತು ಹಾಸ್ಟೆಲ್ ಮ್ಯಾನೇಜ್ಮೆಂಟ್ ಸಿಬ್ಬಂದಿಗಳಿಗೆ ತಿಳಿಸಿದರೂ ಕೂಡ ಯಾವುದೇ ರೀತಿಯಾದ ಕ್ರಮ ಕಂಡಿಲ್ಲ. ಈ ಕ್ರಮವನ್ನು ಕೈಗೊಳ್ಳುವಂತೆ ಸಾಕಷ್ಟು ಬಾರಿ ನಾವು ಮನವಿ ಮಾಡಿದರೂ ಕೂಡ ನಮ್ಮ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸೋದು, ಶರ್ಟ್ ಹಿಡ್ಕೊಂಡು ಎಳೆಯುವಂಥ ಒಂದು ಕೆಲಸಗಳನ್ನು ಹಾಸ್ಟೆಲ್ ವಾರ್ಡನ್ ಮತ್ತು ಹಾಸ್ಟೆಲ್ ಸಿಬ್ಬಂದಿಗಳು ಮಾಡುತ್ತಿದ್ದಾರೆ ಅಂತ ಏನು ವಿದ್ಯಾರ್ಥಿ ರವಿ ಕೂಡ ಆರೋಪ ಮಾಡಿದ್ದಾನೆ. ಏನು ಕಳೆದ ಹಲವಾರು ದಿನಗಳಿಂದ ಹಾಸ್ಟೆಲಲ್ಲಿ ಸರಿಯಾಗಿ ಆಹಾರ ಪೂರೈಕೆ ಆಗ್ತಿಲ್ಲ, ಜೊತೆಗೆ ಗುಣಮಟ್ಟದಿಂದ ಪೂರೈಕೆ ಆಗ್ತಿಲ್ಲ. ನಮಗೆ ನೀಡತಕ್ಕಂಥ ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ತರಕಾರಿಗಳು ಹಾಕದೆ, ಬೇಳೆ ಹಾಕದೆ ಆಹಾರವನ್ನು ಗುಣಮಟ್ಟದಿಂದ ತಯಾರಿಸದೆ ಹಾಗೆ ನೀಡುತ್ತಿದ್ದಾರೆ. ಇದನ್ನು ತಿಂದು ನಮಗೆ ಫುಡ್ ಪಾಯ್ಸನ್ ಆಗ್ತದೆ. ಕೂಡಲೇ ನಮಗೆ ಒಂದು ಗುಣಮಟ್ಟದ ಆಹಾರವನ್ನು ಕೂಡ ಪೂರೈಕೆ ಮಾಡಬೇಕಂತ ವಿದ್ಯಾರ್ಥಿಯು ಕೂಡ ಒತ್ತಾಯ ಮಾಡಿದ್ದಾನೆ. ಏನು ವಿದ್ಯಾರ್ಥಿಯ ಮೇಲೆ ಹಲ್ಲೆ ನಡೆಸಿರ್ತಕ್ಕಂಥ ವಾರ್ಡನ್ ದಾವೂದ್ ಹಾಗೂ ಹಾಸ್ಟೆಲ್ ಮ್ಯಾನೇಜ್ಮೆಂಟ್ ಸಿಬ್ಬಂದಿ ಬಲರಾಮನನ್ನು ಕೂಡಲೇ ಸಸ್ಪೆಂಡ್ ಮಾಡಬೇಕಂತ ಅಲ್ಲಿನ ವಿದ್ಯಾರ್ಥಿಯು ಕೂಡ ಒತ್ತಾಯ ಮಾಡಿದ್ದಾರೆ. ಇದರ ಜೊತೆಗೆ ಸಾಕಷ್ಟು ರೀತಿ ಇಂಥ ಘಟನೆಗಳು ನಡೀತಿದ್ದು, ಈ ಘಟನೆಗಳನ್ನು ಮರುಕಳಿಸದಂತೆ ಎಚ್ಚರ ವಹಿಸಿ ಸಮಾಜ ಕಲ್ಯಾಣ ಇಲಾಖೆ ಮುಂದಾಗಬೇಕಂತ ಅಲ್ಲಿನ ವಿದ್ಯಾರ್ಥಿ ಕೂಡ ಒತ್ತಾಯವಾಗಿದೆ. Veeresh Nayak, Zee Kannada News, Ballari.
ಬೆಂಗಳೂರಿನ IT sector ಭಾಗಗಳ ಬಸ್ಸುಗಳಲ್ಲಿ ಕಳ್ತನ ಮಾಡ್ತಿದ್ದ ಲೇಡೀಸ್ ಗ್ಯಾಂಗ್ ಒಂದನ್ನು ಪೊಲೀಸರು ಬಂಧಿಸಿದ್ದಾರೆ. ರಾಧಾ, ನಂದಿನಿ, ಸುಜಾತ, ಶಂಕ್ರಮ್ಮ, ಶಾಂತಮ್ಮ ಬಂಧಿತ ಆರೋಪಿಗಳು. ಬಂಧಿತರಿಂದ 30 ಲಕ್ಷ ಮೌಲ್ಯದ ಒಟ್ಟು 120 ಮೊಬೈಲ್ಗಳನ್ನು ವಶಕ್ಕೆ ಪಡೆಯಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಹರಿಹರ.
BMTC ಬಸ್ನಲ್ಲಿ ಓಡಾಡ್ತಾ ಇದ್ರೆ ಅತ್ಯಂತ ಎಚ್ಚರಿಕೆಯಿಂದ ಓಡಾಡಬೇಕು. ಅದರಲ್ಲೂ ಕೂಡ ಶಕ್ತಿ ಯೋಜನೆ ಜಾರಿಯಾದ ಮೇಲೆ BMTC ಬಸ್ನಲ್ಲಿ ಪ್ರಯಾಣ ಮಾಡೋರ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಮಹಿಳಾ ಪ್ರಯಾಣಿಕರ ಸಂಖ್ಯೆ ತುಂಬ ಹೆಚ್ಚಾಗಿರುತ್ತೆ. ಈ ನೂಕು ನುಗ್ಗಲಿನಲ್ಲೇ ಅನೇಕ ಜನ ಬಸ್ಸನ್ನು ಏರ್ತಾ ಇರ್ತಾರೆ, ಅನೇಕ ಮಂದಿ ಇಳಿತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅನೇಕ ಜನರನ್ನ ಟಾರ್ಗೆಟ್ ಮಾಡಿ, ಅದರಲ್ಲೂ ಕೂಡ ರಶ್ ಇರುವಂತಹ ಬಸ್ಗಳನ್ನು ಟಾರ್ಗೆಟ್ ಮಾಡಿ ಮೊಬೈಲ್ಗಳನ್ನು ಕ್ಷಣ ಮಾತ್ರದಲ್ಲಿ ಎಗರಿಸ್ತಾ ಇದ್ದಂತಹ ಖತರ್ನಾಕ್ ಲೇಡಿ ಗ್ಯಾಂಗನ್ನು ಈಗ ಮಹದೇವಪುರ ಪೊಲೀಸರು ಅರೆಸ್ಟ್ ಮಾಡಿರುವಂಥದ್ದು. ಪ್ರಮುಖವಾಗಿ ITBT area ಅಂತಂದರೆ ಮಹದೇವಪುರ ವೈಟ್ಫೀಲ್ಡ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಏನು BMTC ಬಸ್ನಲ್ಲಿ ಓಡಾಡಿರುವಂತಹ ಸ್ಟ್ಯಾಂಡರ್ಡ್ ಮಂದಿಯನ್ನ ಈ ಗ್ಯಾಂಗ್ ಟಾರ್ಗೆಟ್ ಮಾಡ್ತಾ ಇತ್ತು. ಬರೋಬ್ಬರಿ ಗಮನಿಸ್ತಾ ಇದ್ರು, ಬಸ್ಸನ್ನು ಹತ್ತಾ ಇದ್ರು. ಹತ್ತಿದಂತಹ ಸಂದರ್ಭದಲ್ಲಿ ನೂಕು ನುಗ್ಗಲು ಇದ್ದಂತಹ ಬಸ್ಸನ್ನು ಹತ್ತಿ ಅವರ ಬ್ಯಾಗ್ ಮತ್ತು ಪರ್ಸ್ನಲ್ಲಿ ಇದ್ದಂತಹ ಮೊಬೈಲ್ಗಳನ್ನು ಕದೀತಾ ಇದ್ರು. ಹಾಗೇನೆ ಆ ಪ್ಯಾಂಟ್ ಜೇಬ್ನಲ್ಲಿ ಇದ್ದಂತಹ ಮೊಬೈಲ್ಗಳನ್ನು ಕೂಡ ಕದ್ದು ಎಸ್ಕೇಪ್ ಆಗ್ತಾ ಇದ್ರು. ಹೀಗೆ ಮಹದೇವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಹಿಳೆಯೊಬ್ಬರು ಒಂದು ಮೊಬೈಲನ್ನು ಕಳೆದುಕೊಂಡಿರ್ತಾರೆ. ಆ ಮೊಬೈಲನ್ನು ಕಳೆದುಕೊಂಡಂತಹ ಸಂದರ್ಭದಲ್ಲಿ ಅವರು ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ಕೂಡ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟಂತಹ ಸಂದರ್ಭದಲ್ಲಿ ಕಾರ್ಯಾಚರಣೆಯನ್ನು ನಡೆಸಿದಂತಹ ಮಹದೇವಪುರ ಪೊಲೀಸರು ಆ BMTC ಬಸ್ಗಳಲ್ಲಿರುವಂತಹ CCTV ದೃಶ್ಯಾವಳಿಗಳಾಗಿರಬಹುದು, ಹಾಗೆಯೇ ಇತರೆ ಕಳ್ಳರ ಚಲನವಲನಗಳನ್ನು ಕೂಡ ನೀಟಾಗಿ ಅಲ್ಲಿ ಎಲ್ಲ ಪರಿಶೀಲನೆ ನಡೆಸಿ ಈಗ ಈ ಗ್ಯಾಂಗನ್ನು ಕೂಡ ಬಂಧನ ಮಾಡಿರುವಂಥದ್ದು. ಪ್ರಮುಖವಾಗಿ ಈ ಗ್ಯಾಂಗ್ನ ರಾಧಾ, ನಂದಿನಿ, ಸುಜಾತ, ಹಾಗೆಯೇ ಶಂಕರಮ್ಮ, ಶಾಂತಮ್ಮ ಏನಿದ್ದಾರೆ ಇವರೆಲ್ಲರೂ ಕೂಡ ಆಂಧ್ರ ಮೂಲದವರಾಗಿರ್ತಾರೆ. ಬೆಂಗಳೂರಿಗೆ ಬಂದು ಕಳ್ಳತನ ಮಾಡುವಂತಹ ಖಯಾಲಿಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಇನ್ನು ಹೊಸಕೋಟೆಯ ಒಂದು ಏರಿಯಾದಲ್ಲಿ ಇವರು ಟೆಂಟನ್ನು ಹಾಕೊಂಡು ವಾಸ ಮಾಡ್ತಾ ಇರ್ತಾರೆ. ಇದೇ ರೀತಿಯಾಗಿ ಕಳ್ಳತನ ಮಾಡಿ ಈ ಆಂಧ್ರದಲ್ಲಿರುವಂತಹ ಒಬ್ಬ ವ್ಯಕ್ತಿಗೆ ಮಾರಾಟ ಕೂಡ ಮಾಡ್ತಾ ಇರ್ತಾರೆ. ಅಂತಂದ್ರೆ 2,000 ರಿಂದ 3,000 ರೂಪಾಯಿಗೆ ಮಾರಾಟ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾರೆ. ಇನ್ನು ಆಂಧ್ರದಲ್ಲಿರುವಂತಹ ಈ ಮೊಬೈಲನ್ನು 2-3 ಸಾವಿರಕ್ಕೆ ಏನು ತಗೊಳ್ತಾ ಇರ್ತಾನಲ್ಲ, ಆ ವ್ಯಕ್ತಿಯನ್ನು ಕೂಡ ಬಂಧನ ಮಾಡುವಂತಹ ನಿಟ್ಟಿನಲ್ಲಿ ಈಗ ಪೊಲೀಸರು ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ BMTC ಬಸ್ಗಳನ್ನೇ ಇವರು ಯಾಕೆ ಟಾರ್ಗೆಟ್ ಮಾಡ್ತಾ ಇತ್ತು ಅಂದ್ರೆ, ಅಲ್ಲೇ ಬಸ್ನಲ್ಲಿ ರಶ್ ಇರುತ್ತೆ. ಈ ಸಂದರ್ಭದಲ್ಲಿ ಕಳ್ಳತನ ಮಾಡಿದಾಗ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ತದನಂತರ ಬಸ್ನ ಇಳಿದಾಗಲೇ ಅಂತಂದ್ರೆ ಬಸ್ ಮೊಬೈಲನ್ನು ಯೂಸ್ ಮಾಡುವಂತಹ ಸಂದರ್ಭದಲ್ಲಿ ಮೊಬೈಲ್ ಏನೇನು ತೆಗಿತಾರಲ್ಲ, ಆ ಸಂದರ್ಭದಲ್ಲೇ ಜನರಿಗೆ ಗೊತ್ತಾಗ್ತಾ ಇತ್ತು. ಈಗ ಸದ್ಯಕ್ಕೆ ಖತರ್ನಾಕ್ ಟೀಮ್ ಬಂಧನವಾಗಿರುವಂಥದ್ದು. ಈ ಆರೋಪಿಗಳೇನಿದ್ದಾರೆ, 5 ಜನ ಆರೋಪಿಗಳು 2 ವರ್ಷದಿಂದಲೂ ಕೂಡ ಇಂತಹದೇ ಕಳ್ಳತನವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ರು, ಮೋಜು ಮಸ್ತಿ ಮಾಡ್ತಾ ಇದ್ರು. ಇನ್ನು ಮದ್ಯಪಾನ ಮಾಡೋ ಸಲುವಾಗಿನೂ ಕೂಡ ಈ ಖತರ್ನಾಕ್ ಲೇಡಿ ಗ್ಯಾಂಗ್ ಏನಿದೆಯಲ್ಲ, ಇದು ಮೊಬೈಲ್ಗಳನ್ನು ಕಳ್ಳತನ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಈಗ ಸದ್ಯಕ್ಕೆ ಆರೋಪಿಗಳಿಂದ ಬರೋಬ್ಬರಿ 30 ಲಕ್ಷ ಬೆಲೆ ಬಾಳುವಂತಹ 130 ವಿವಿಧ ಕಂಪನಿಯ ಮೊಬೈಲ್ಗಳನ್ನು ಕೂಡ ಪೊಲೀಸರು ಸೀಸ್ ಮಾಡಿ ಮುಂದಿನ ತನಿಖೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಇನ್ನು ನಗರ ಪೊಲೀಸ್ ಆಯುಕ್ತರಾದಂತಹ ದಯಾನಂದ್ ಅವರು ಕೂಡ ಮಾಹಿತಿಯನ್ನು ಕೊಡ್ತಾರೆ. ಈ ಕಳ್ಳರ ಗ್ಯಾಂಗ್ ಇದೆಯಲ್ಲ, ಈ ಕಳ್ಳರ ಗ್ಯಾಂಗ್ನಿಂದ ಮೊಬೈಲ್ ಕಳೆದುಕೊಂಡವರು ಆ ವ್ಯಾಪ್ತಿಯಲ್ಲಿ ಅಂತಂದ್ರೆ ಬೇರೆ ಬೇರೆ ಠಾಣೆಗಳ ವ್ಯಾಪ್ತಿಯಲ್ಲೂ ಕೂಡ ಇವರು ಕಳ್ಳತನ ಮಾಡಿರೋದ್ರಿಂದ ಈ ಮೊಬೈಲ್ ಓನರ್ಗಳು ಯಾರು ಕಂಪ್ಲೇಂಟ್ ಕೊಡೋದಕ್ಕೆ ಹಿಂದೇಟನ್ನು ಹಾಕಿರ್ತಾರೋ ಅವರು ಕೂಡ ಪರಿಶೀಲನೆ ನಡೆಸಿ ನಿಮ್ಮ ಮೊಬೈಲ್ ಏನಾದರೂ ಆಗಿದ್ರೆ ಬಂದು ಠಾಣೆಯಲ್ಲಿ ಪಡೆದುಕೊಳ್ಬೋದು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಈ ಗ್ಯಾಂಗ್ ಏನು ಬಂಧನವಾಗಿದೆಯಲ್ಲ, ಈ ಗ್ಯಾಂಗ್ ಬಂಧನದಿಂದ ಮತ್ತೆ ಸಾಲು ಸಾಲು ಮೊಬೈಲ್ ಕಳ್ಳತನಗಳು ಕೂಡ ಬಯಲಿಗೆ ಬರುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಸದ್ಯಕ್ಕೆ 130 ಮೊಬೈಲ್ಗಳನ್ನು ಸೀಸ್ ಮಾಡಿ ಮತ್ತೊಬ್ಬ ಏನು ಆಂಧ್ರ ಪ್ರದೇಶದಲ್ಲಿ ಇರುವಂತಹ ವ್ಯಕ್ತಿಗಾಗೂ ಕೂಡ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. ಒಟ್ಟಾರೆಯಾಗಿ ಪ್ರಕರಣದಲ್ಲಿ ಮೊಬೈಲ್ಗಳನ್ನು ಅಂತಂದರೆ IT BT ಉದ್ಯೋಗಿಗಳನ್ನು ಟಾರ್ಗೆಟ್ ಮಾಡಿ ಮೊಬೈಲ್ ಕಳ್ಳತನ ಮಾಡ್ತಾ ಇದ್ದಂತಹ 5 ಜನ ಆರೋಪಿಗಳನ್ನು ಈಗ ಜೈಲಿಗಟ್ಟಿ 130 ವಿವಿಧ ಕಂಪನಿಯ ಮೊಬೈಲ್ಗಳನ್ನು ಸೀಸ್ ಮಾಡಿ ಒಂದು ದೊಡ್ಡ ಪ್ರಕರಣವನ್ನು ಮಹದೇವಪುರ ಪೊಲೀಸರು ಭೇದಿಸಿರುವಂಥದ್ದು. Vishwanath Harihara, Zee Kannada news, Bengaluru.
ಚಿನ್ನಾಭರಣ ಹಾಗೂ ಬೈಕ್ ಕದಿಯುತ್ತಿದ್ದ ನಾಲ್ವರು ಆರೋಪಿಗಳನ್ನ ಆನೇಕಲ್ ಉಪವಿಭಾಗದ ಹೆಬ್ಬಗೋಡಿ ಪೊಲೀಸರು ಬಂಧಿಸಿದ್ದಾರೆ. ಮಂಜುನಾಥ್, ಎವಿ ನೈಜರ್, ಅಜಿತ್ ಮತ್ತು ನವೀನ್ ಬಂಧಿತ ಆರೋಪಿಗಳು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಆನೇಕಲ್ ಪ್ರತಿನಿಧಿ ಮೂರ್ತಿ.
ಹೆಬ್ಬಗೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಸುಮಾರು 14 ಬೈಕ್ಗಳು ಮತ್ತು ಕದ್ದಿದ್ದಂಥ ಕಳ್ಳರನ್ನು ಕೂಡ ಬಂಧಿಸಿದ್ದಾರೆ. ಬೊಮ್ಮಸಂದ್ರದ ಬಳಿ ಮನೆ ಬೀಗ ಮುರಿದು ಕಳ್ಳತನ ಮಾಡಲು ಸಂಚು ರೂಪಿಸಿದಂತಹ 4 ಜನ ಬಂಧಿತರನ್ನು ಹೆಬ್ಬಗೋಡಿ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಹಿಂದೆ ಪರಪ್ಪನಗ್ರಹಾರ, ಜಿಗಣಿ ಮತ್ತು ಸೂರ್ಯ ಸಿಟಿ ಪೊಲೀಸ್ ಠಾಣೆ ಮತ್ತು ವರ್ತೂರು ಪೊಲೀಸ್ ಠಾಣೆಗಳಲ್ಲಿ ಈ 4 ಜನರ ಮೇಲೂ ಕೂಡ ಕಳ್ಳತನ ಪ್ರಕರಣಗಳು ದಾಖಲಾಗಿದ್ದು, ಹೀಗಾಗಿ ಬೊಮ್ಮಸಂದ್ರದ ಬಳಿ ಬೀಗ ಮುರಿದು ಕಳ್ಳತನ ಮಾಡಲು ಸಂಚು ರೂಪಿಸಿದಂಥ ವೇಳೆಯಲ್ಲಿ ಇದರ ಮಾಹಿತಿಯನ್ನು ಪಡೆದ ಹೆಬ್ಬಗೋಡಿ ಪೊಲೀಸ್ ಠಾಣಾ ಸಿಬ್ಬಂದಿಯವರು ಇವರು ಕಳ್ಳತನಕ್ಕೆ ನುಗ್ಗುತ್ತಿದ್ದಂತಹ ವೇಳೆಯಲ್ಲಿ ಒಂದು ಚಾಕಚಕ್ಯತೆಯಿಂದ ಇವರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೀಗಾಗಿ ಈಗಾಗಲೇ 4 ಜನರನ್ನ ಬಂಧಿಸಿದ್ದು, ಅವರಿಂದ 138 ಗ್ರಾಂ ಚಿನ್ನ, 284 ಗ್ರಾಂ ಬೆಳ್ಳಿ ಮತ್ತು 14 ಬೈಕ್ ಸೇರಿದಂತೆ ಹಲವಾರು ವಸ್ತುಗಳನ್ನು ಜಪ್ತಿ ಮಾಡಿ ಈಗಾಗಲೇ ಈ ಆರೋಪಿಗಳನ್ನು ಕೃಷ್ಣನ ಜನ್ಮಸ್ಥಳಕ್ಕೆ ಕಳಿಸುವಲ್ಲಿ ಹೆಬ್ಬಗೋಡಿ ಪೊಲೀಸರು ಕೂಡ ಯಶಸ್ವಿಯಾಗಿದ್ದಾರೆ. ಆದರೆ ಇತ್ತೀಚೆಗೆ ಆನೇಕಲ್ ಭಾಗದಲ್ಲಿ ಜಿಗಣಿ, ಸೂರ್ಯ ಸಿಟಿ, ಅತ್ತಿಬೆಲೆ ಮತ್ತು ಆನೇಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೂಡ ಕಳ್ಳರ ಕೈಚಳಕ ಹೆಚ್ಚುತ್ತಲೇ ಇದ್ದು, ಮನೆಗಳ ಬೀಗ ಮುರಿದು ಬೆಳ್ಳಿ, ಚಿನ್ನ ಮತ್ತು ಬೈಕ್ಗಳನ್ನೇ ಟಾರ್ಗೆಟ್ ಮಾಡಿದಂಥ ಕಳ್ಳರನ್ನ ಈಗಾಗಲೇ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ಇನ್ನೂ ಅವರ ಸಹಚರರು ಎಷ್ಟಿದ್ದಾರೆ, ಯಾರಿದ್ದಾರೆ ಅನ್ನೋದನ್ನು ಕೂಡ ಬಗ್ಗೆ ಪೊಲೀಸ್ನವರು ಕೂಡ ಒಂದು ವಿಶೇಷ ತಂಡಗಳನ್ನೇ ರೂಪಿಸಿ ಒಂದು ತಂಡಗಳನ್ನೇ ರಚನೆ ಮಾಡಿ ಈಗಾಗಲೇ ಉಳಿದಂಥ ಆರೋಪಿಗಳಿಗಾಗಿ ಬಲೆ ಬೀಸಿರ್ತಕ್ಕಂಥದ್ದು. ಏನಾದರೂ ಕೂಡ ಇತ್ತೀಚೆಗೆ ಆನೇಕಲ್ ವ್ಯಾಪ್ತಿಯಲ್ಲಿ ಚೈಲ್ಡ್ ಸ್ನ್ಯಾಚಿಂಗ್ ಆಗಲಿ, ಬೈಕ್ ಕಳ್ಳತನ ಆಗಲಿ ಮತ್ತು ಮನೆಗಳ ಕಳ್ಳತನ ಹೆಚ್ಚುತ್ತಲೇ ಇದ್ದು, ಪೊಲೀಸರು ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡು ಆ ಸಾರ್ವಜನಿಕರಲ್ಲಿ ಆ ಒಂದು ಕಳ್ಳತನ ಭೀತಿ ಯಾವ ರೀತಿ ಹೋಗ್ಲಾಡಿಸ್ತಾನೆ ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. Murthy C, Zee Kannada news, Anekal.
ಇಂದು ದರ್ಶನ್ ಅವರ ಹುಟ್ಟುಹಬ್ಬ ಹಿನ್ನೆಲೆ ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸುತ್ತಿದ್ದಾರೆ. ಬೆಂಗಳೂರಿನ RR ನಗರದಲ್ಲಿರುವ ದರ್ಶನ್ ನಿವಾಸದ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾವಹಿಸಿ ಶುಭಾಶಯವನ್ನು ಕೋರಿದ್ದಾರೆ. ಅಭಿಮಾನಿಗಳಿಗಾಗಿ ದರ್ಶನ್ ಬರ್ತ್ಡೇ ಗಿಫ್ಟ್ ಆಗಿ ಡೆವಿಲ್ ಫಸ್ಟ್ ಲುಕ್ ರಿಲೀಸ್ ಕೂಡ ಮಾಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಯಶೋಧ.
ಸ್ಟಾರ್ ದರ್ಶನ್ ಅವರಿಗೆ 47 ವರ್ಷದ ಹುಟ್ಟುಹಬ್ಬದ ಸಂಭ್ರಮ ಇವತ್ತು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಜೊತೆಗೆ ಹೊರ ರಾಜ್ಯಗಳಿಂದಲೂ ಕೂಡ ಅವರನ್ನ ಪ್ರೀತಿಸುವಂತಹ ಅಭಿಮಾನಿಗಳು ಇವತ್ತು ನೇರವಾಗಿ ಅವರನ್ನ ಭೇಟಿಯಾಗಿ ಅವ್ರಿಗೆ ಶುಭಾಶಯಗಳನ್ನ ತಿಳಿಸೋದ್ರ ಜೊತೆಗೆ ತಮ್ಮ ಅಭಿಮಾನವನ್ನ ಮೆರೆದಿದ್ದಾರೆ. 1 ಕಿಲೋಮೀಟರ್ ಅಥವಾ ಹತ್ತತ್ರ 2 ಕಿಲೋಮೀಟರ್ ದೂರದಿಂದಲೇ ಅಭಿಮಾನಿಗಳು ಕ್ಯೂನಲ್ಲಿ ನಿಂತು ತಮ್ಮ ಅಭಿಮಾನವನ್ನು ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಬಂದಂತಹ ಅಷ್ಟು ಅಭಿಮಾನಿಗಳಿಗೆ ದರ್ಶನ್ ಅವರು ದರ್ಶನ ಭಾಗ್ಯವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬಹುದು. ಈ ಬಾರಿಯ ಹುಟ್ಟುಹಬ್ಬದ ವಿಶೇಷದಲ್ಲಿ ಮತ್ತೊಂದು ಧಮಾಕ ಏನಪ್ಪಾ ಅಂತ ಹೇಳಿದ್ರೆ, ದರ್ಶನ್ ಅವರು ಇಂಡಸ್ಟ್ರಿಗೆ ಬಂದು 25 ವರ್ಷಗಳು ಆಗಿದೆ. ಈ ಹಿನ್ನೆಲೆಯಲ್ಲಿ ನಾಳೆ ಕೂಡ ಒಂದು ಅದ್ಧೂರಿ ಕಾರ್ಯಕ್ರಮ ಇರುತ್ತೆ. ಎಲ್ಲ ಸ್ಟಾರ್ಗಳ ಸಮ್ಮುಖದಲ್ಲಿ ಅವ್ರಿಗೊಂದು ವಿಶೇಷ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಅದರ ಜೊತೆಗೆ ಅವರ ಮುಂದಿನ ಸಿನಿಮಾ ಡೆವಿಲ್ ಬಗ್ಗೆಯೂ ಕೂಡ ಸಾಕಷ್ಟು ಕ್ಯೂರಿಯಾಸಿಟಿ ಕೂಡ ಕ್ರಿಯೇಟ್ ಆಗಿರುವಂಥದ್ದು. D59 announce ಆಗಿರುವಂಥದ್ದು. ಈ ಹಿನ್ನೆಲೆ ಜೊತೆಗೆ ಮಾಧ್ಯಮಗಳ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ನಾನು 25 ವರ್ಷ ಆದ್ರೂ ಕೂಡ ಝೀರೋ, ಇನ್ನೂ ಕೂಡ ಹೊಸ ಹೊಸ ಸಿನಿಮಾಗಳನ್ನ ಮಾಡಬೇಕು ಅಂತ ಹೇಳಿದ್ರು. ಜೊತೆಗೆ ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಸರ್ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರವನ್ನ ಕೊಟ್ಟರು. ಯಾರು ಹೊಸ ಪ್ರತಿಭೆಗಳಿದಾರೋ ಅವರು ಬೀದಿಗೆ ಇಳಿದು ಪ್ರಚಾರವನ್ನ ಮಾಡ್ಲಿ, ಕಷ್ಟ ಪಡ್ಲಿ ಅಂತ ಕೂಡ ಹೇಳಿದ್ರು. OTT ಮತ್ತು ಥಿಯೇಟರ್ ನಡುವೆ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ OTT ಇಂದ ಏನು ಸಮಸ್ಯೆ ಇಲ್ಲ ಅನ್ನೋದನ್ನು ಕೂಡ ಹೇಳಿದ್ರು. ಒಟ್ನಲ್ಲಿ ಈ ಬಾರಿಯ ಹುಟ್ಟುಹಬ್ಬ ದರ್ಶನ್ ಅವರಿಗೆ ವೆರಿ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಅಭಿಮಾನಿಗಳಿಗೂ ಕೂಡ ವೆರಿ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇಡೀ ನಿನ್ನೆ ಮಧ್ಯರಾತ್ರಿಯಿಂದಲೂ ಕೂಡ ಇವತ್ತು ಸಂಜೆವರೆಗೂ ಕೂಡ ಅಭಿಮಾನಿಗಳ ಜೊತೆಯೇ ದರ್ಶನ್ ಅವರು ಕಾಲವನ್ನ ಕಳೆದಿದ್ದಾರೆ. ಬಂದಂತ ಅಷ್ಟು ಅಭಿಮಾನಿಗಳನ್ನ ಮೀಟ್ ಮಾಡಿ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.
ಬಜೆಟ್ನಲ್ಲಿ ಬೆಂಗಳೂರಿನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಗಮನ ಹರಿಸಿದೆ ಅಂತ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಘನತ್ಯಾಜ್ಯ ನಿರ್ವಹಣೆ ಜೊತೆಗೆ ವೈಟ್ ಟಾಪಿಂಗ್ಗೆ ಸರ್ಕಾರ ಬೆಂಬಲ ನೀಡಿದೆ. ಜೊತೆಗೆ ಸ್ಕೈಡೆಕ್ ನಿರ್ಮಾಣಕ್ಕೂ ಕೂಡ ಅನುಮತಿ ಸೂಚಿಸಿರೋದು ಸಂತಸ ತಂದಿದೆ ಅಂತ ರಾಜ್ಯ ಬಜೆಟ್ ಬಗ್ಗೆ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದ ಈ ಬೆಂಬಲವನ್ನ ನಾವು ಉಳಿಸಿಕೊಂಡು ಹೋಗ್ತೀವಿ ಅಂತೇಳಿ. ಸೊ ಬಜೆಟಲ್ಲಿ ಬೆಂಗಳೂರಿನ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಗಮನ ಹರಿಸಲಾಗಿದೆ ಅಂತ ಹೇಳಿದ್ರು. ಜೊತೆಗೆ ಘನತ್ಯಾಜ್ಯ ನಿರ್ವಹಣೆ, ವೈಟ್ ಟಾಪಿಂಗ್ಗೆ ಸರ್ಕಾರ ಬೆಂಬಲ ಕೊಟ್ಟಿದೆ ಅಂತ ಹೇಳಿ, ಇನ್ನು ಸ್ಕೈಡೇಕ್ ನಿರ್ಮಾಣಕ್ಕೂ ಕೂಡ ಅನುಮತಿ ಕೊಟ್ಟಿರೋದು ಸಂತಸ ತಂದಿದೆ ಅಂತ ರಾಜ್ಯ ಬಜೆಟ್ ಬಗ್ಗೆ ಬಿಬಿಎಂಪಿ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸೊ ರಾಜ್ಯ ಬಜೆಟ್ನಲ್ಲಿ ಬೆಂಗಳೂರಿನ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ, ನಮಗೆ ಖುಷಿ ಇದೆ, ಸಂತಸ ತಂದಿದೆ ಅಂತೇಳಿ.
This ಆಮೇಲೆ ಆ 30 ವರ್ಷವರೆಗೂ ಒಂದು ಪ್ಲ್ಯಾನಿಂಗ್ ಮಾಡಿಬಿಟ್ಟು ಕರೆಕ್ಟಾಗಿ ನಮ್ಮ ನಗರದ್ದು ಪ್ರಮುಖವಾದ ತೊಂದರೆಗಳಲ್ಲಿ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್, ಘನತ್ಯಾಜ್ಯ ನಿರ್ವಹಣೆ ಬಹಳ ಪ್ರಮುಖವಾದ ವಿಚಾರ ಇರೋದರಿಂದ ಅದಕ್ಕೆ ಒಂದು ಫುಲ್ ಪ್ಯಾರಾಗ್ರಾಫ್ ಬಜೆಟ್ನಲ್ಲಿ ಬಂದಿದೆ. ತಾವೆಲ್ಲರೂ ಅದನ್ನು ಓದಿದರೆ ನಮ್ಮದು ಏನು ಕೆಲಸ ನಡೀತಾ ಇದೆ ತಮಗೆ ಗೊತ್ತಾಗ್ತದೆ. ಅಲ್ಲಿ ನಮ್ಮ ಯೋಚನೆಯಲ್ಲಿ ನಮ್ಮ ರೋಡ್ಗಳಿಗೆ ಪ್ರತಿ ವರ್ಷ ಇಷ್ಟು ಮಳೆಗೆ ಇಷ್ಟು ನಾವು ಹಣ ನಿರ್ವಹಣೆಗಾಗಿ ಖರ್ಚು ಮಾಡ್ತಾ ಬರ್ತಾ ಇದ್ದೇವೆ. ಆದರೂ ಕೂಡ.
ಅಂತಾರಾಷ್ಟ್ರೀಯ ಮೂರ್ಛೆ ರೋಗದ ದಿನ ಇರುವಂಥ ಹಿನ್ನೆಲೆಯಲ್ಲಿ ಮಣಿಪಾಲ್ ಆಸ್ಪತ್ರೆಯಿಂದ ಸೆಳೆತನದಿಂದ ಮುಕ್ತಿ ಎನ್ನುವಂಥ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿದೆ. ಬೆಂಗಳೂರಿನ ಮಿಲ್ಲರ್ಸ್ ರಸ್ತೆಯ ಮಣಿಪಾಲ್ ಆಸ್ಪತ್ರೆಯ ಅಂತಾರಾಷ್ಟ್ರೀಯ ಮೂರ್ಛೆ ರೋಗ ದಿನದಂದು ಸೆಳೆತನದಿಂದ ಮುಕ್ತಿ ಎನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಮೂರ್ಛೆ ರೋಗದಿಂದ ಬಳಲ್ತಾ ಇರುವ ವ್ಯಕ್ತಿಗಳಿಗೆ ತಮ್ಮ ಜೀವನವನ್ನು ಸಂಪೂರ್ಣವಾಗಿ ಜೀವಿಸಲು ಪ್ರೇರೇಪಿಸಲು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವು ಮೂರ್ಛೆ ರೋಗ ಹೊಂದಿರುವ ವ್ಯಕ್ತಿಗಳಿಗೆ ತಮ್ಮ ವೈಯಕ್ತಿಕ ಅನುಭವಗಳನ್ನು ಹಂಚಿಕೊಳ್ಳಲು ವೇದಿಕೆಯಾಯಿತು. ಪ್ರಪಂಚದಾದ್ಯಂತ ಮೂರ್ಛೆ ರೋಗದಿಂದ ಉಂಟಾಗುವಂಥ ಪ್ರಭಾವಗಳ ಬಗ್ಗೆ ತಿಳುವಳಿಕೆ ಜೊತೆಗೆ ಪರಿಣಾಮಕಾರಿ ಚಿಕಿತ್ಸಾ ವಿಧಾನಗಳ ಬಗ್ಗೆ ಸಮಗ್ರ ಒಳನೋಟವುಳ್ಳ ಅವಲೋಕನವನ್ನು ಒದಗಿಸೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಆಗಿತ್ತು. ಕಾರ್ಯಕ್ರಮದಲ್ಲಿ ವಿವಿಧ ವಯೋಮಾನದ ಮೂರ್ಛೆ ರೋಗ ಹೊಂದಿರುವ ವ್ಯಕ್ತಿಗಳು ತಮ್ಮ ಅನುಭವ ಜೊತೆಗೆ ಅನಿಸಿಕೆಗಳನ್ನು ಹಂಚಿಕೊಂಡರು. ಬೆಂಗಳೂರಿನ ಮಿಲ್ಲರ್ಸ್ ರಸ್ತೆಯ ಮಣಿಪಾಲ್ ಆಸ್ಪತ್ರೆಯು ಅಂತಾರಾಷ್ಟ್ರೀಯ ಮೂರ್ಛೆ ರೋಗ ದಿನದಂದು ಇವತ್ತು ಸೆಳೆತದಿಂದ ಮುಕ್ತಿ ಎನ್ನುವಂಥ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿತ್ತು. ಅಂತಾರಾಷ್ಟ್ರೀಯ ಮೂರ್ಛೆ ರೋಗ ದಿನದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ವೈಯಕ್ತಿಕ ಅನುಭವವನ್ನು ಅಲ್ಲಿರುವಂಥ ರೋಗಿಗಳು ಹಂಚಿಕೊಂಡರು. ತಿಳುವಳಿಕೆ, ಪರಿಣಾಮಕಾರಿ ಚಿಕಿತ್ಸಾ ವಿಧಾನಗಳ ಬಗ್ಗೆ ಒಳನೋಟದ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡಲಾಯಿತು.
ಎಲ್ಲಿಂದ ಹಿಡಿಯೋದ?
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
Substitute for what Dr. Raghavendra would say when he gets his turn soon.
ಹೇಳಿದ್ರು, it is a taboo ಅನ್ನುವ ರೀತಿ. Heard or you must have read.
No, he had just come, he had little learning difficulty. He stayed in my clinic for 1 hour and then went home.
For coming forward. And
उधर ही stop
ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.